ನಮಸ್ಕಾರ, ನನ್ನೆಲ್ಲ Media Focus ವೀಕ್ಷಕ ಮಿತ್ರರಿಗೆ ಸ್ವಾಗತ. ನಾನು ಶ್ರೀಪತಿ ಹೆಗಡೆ ಹಕ್ಲಾಡಿ. ಗೆಳೆಯರೆ, ಅದ್ಯಾರೋ ಬಂದರು, ಬೀಜ ಊರಿದ್ರು, ಸಸಿಯಾಗಿ ಮರವಾಯಿತು ಅಂತಲ್ಲ. ಹಾಗೆ ಅದೇ ಮರ ದೊಡ್ಡದಾಗಿ ಬೆಳೆದು ಹಣ್ಣು ಬಿಟ್ಟು ಬೀಜ ಉದುರಿಸಿ ಸಂತಾನ ಬೆಳೆಸಿತ? ನೋ ವೇ, ಅದು ಚಿಕ್ಕಮಗಳೂರು ಕಾಫಿ ಕಥೆಯಲ್ಲ. ಅದ್ಯಾರೋ ಫಕೀರ ಏಳು ಕಾಫಿ ಬೀಜ ವಿದೇಶದಿಂದ ತಂದ, ಭೂಮಿಯಲ್ಲಿ ಊರಿದ, ಚಿಕ್ಕಮಗಳೂರಿಗೆ ಕಾಫಿ ಬಂತು ಎನ್ನುವ ಕಥೆಯಂತಲ್ಲ. ಪ್ರಕೃತಿ ಲೆಕ್ಕಾಚಾರವೇ ಬೇರೆ. ತಲೆ ಬುಡ ಪತ್ತೆ ಮಾಡ್ತೀನಿ ಎಂದ ಅದೆಷ್ಟೋ ಮೇಧಾವಿಗಳ ಲೆಕ್ಕಾಚಾರ ಪ್ರಕೃತಿ ಉಲ್ಟಾ ಪಲ್ಟಾ ಮಾಡಿಲ್ವ? ಪ್ರಕೃತಿ ಅಂದರೆ ಹೀಗೇನೆ ಅನ್ನುವಷ್ಟರಲ್ಲಿ ಉಲ್ಟಾ ಹೊಡೆದಿಲ್ವ? ಪ್ರಕೃತಿ ಸುಮ್ಮನೆ ಅರ್ಥವಾಗದ ಜಿಗುಟು. ಅದೇನೇನು ಅಚ್ಚರಿ ಪ್ರಕೃತಿ ಗೊಲ್ ಗರ್ಭದಲ್ಲಿದೆಯೋ ಬಲ್ಲವರು ಯಾರು? ಭೂಮಿಗೆ ಶ್ರೀಗಂಧವು ಬೇಕು, ಹಾಗೆ ಅದೆಂಥ ವಾಸನೆ, ಹೊಟ್ಟೆ ಉಲ್ಟಾ ಹೊಡೆಯುತ್ತೆ, ನಿನ್ನ ಸಾಹಸವೇ ಬೇಡ ಹೋಗಾಚೆ ಅಂತ ದೂರ ತಳ್ಳೋದೂ ಇಲ್ಲ. ಕೆಂಡ ಸಂಪಿಗೆ ಸುಗಂಧವೂ ಬೇಕು, ತಾರಿ ಹೂವ ದುರ್ಗಂಧವೂ ಇದೆ. ಕಬ್ಬಿಣದಷ್ಟು ಗಟ್ಟಿ ಬೀಟಿ ಮರ ಸಾಕು, ಊರುವರೆಗೆ ಬೇಡದ ತಾರಿ ಏತಕ್ಕೆಂತ ನಿರಾಕರಿಸಲು ಆಗೋಲ್ಲ. ಭಾರ ಹೊರಲಾರದ ಬಳ್ಳಿಯಲ್ಲಿ ಗುಂಬಳ, ಪುಟ್ಟ ನಲ್ಲಿಕಾಯಿ ಮರದಲ್ಲಿ ಅದೇನಯ್ಯ ನಿನ್ನ ಮಹಿಮೆ? ಪ್ರಕೃತಿಗೆ ಯಾವುದು ಶ್ರೇಷ್ಠವಲ್ಲ ಮತ್ತಾವುದು ನಿಕೃಷ್ಟವೂ ಅಲ್ಲ ಅಂತ ಕ್ಲಾಸ್ ಟೀಚರ್ ಹಾಗೆ ಪ್ರಕೃತಿ ನೀತಿ ಕಥೆ ಹೇಳ್ತಿದ್ದೆಯ? ಗೊತ್ತಾಗಲ್ಲ ಕಣ್ರಿ. ಇವತ್ತಿಗೂ ವಿಜ್ಞಾನಕ್ಕೆ ಸಿಗದ ಅದು ಹೀಗೆ ಆಗುತ್ತೇರಿ ಅಳೆಯಲಾಗದ ವಿಸ್ಮಯ ಪ್ರಕೃತಿ. ಮಣ್ಣು, ಕಲ್ಲು, ಮರ, ಗಿಡ, ಬಳ್ಳಿ, ಹೂವು ಎಲ್ಲವೂ ವಿಸ್ಮಯ. ಹಾಗಾಗಿ ಗಂಧದಂಥ ಶ್ರೇಷ್ಠ ಮರದೊಟ್ಟಿಗೆ ತಾರಿಯಂಥ ಕನಿಷ್ಠ ಮರವೂ ಇರುತ್ತೆ. ಜೀವನದಲ್ಲಿ ಒಳ್ಳೆಯದು ಕೆಟ್ಟಿದ್ದು ಇರೋ ಹಾಗೆ. ಗೆಳೆಯರೇ, ಹಾಗಾದರೆ ತಾರಿ ಹೇತಾರಿ ಮರ ವಿಶೇಷ, ಅದರ ಉಪಯೋಗ, ನಿರಾಕರಣೆಗೆ ಕಾರಣ ಏನು? ಹೂವು, ಕಾಯಿ, ಬೀಜ ಪರಿಯಂತೂ ಯಾರಿಗೂ ಬೇಡದ ತಾರಿ ಮರ ಏಕೆ ಬೇಕು? ಹೇತಾರಿ ಮರ ನೋಡಿ ಬರೋಣ ಬನ್ನಿ. ಸಹ್ಯ ಗಂಧಕ್ಕೆ ತದ್ವಿರುದ್ಧ ಅಸಹ್ಯ ದುರ್ಗಂಧ ಹೇತಾರಿ ಹೀನಾರಿ ತಾರಿ ಮರ.
ಮಲೆನಾಡಿಗರು, ಕರಾವಳಿಗರು ಕರೆಯೋದು ತಾರಿ ಅಥವಾ ಹೇತಾರಿ. ಇಂಗ್ಲಿಷ್ ಹೆಸರು ಮ್ಯಾಪಿಯಾ ಫೆಟಿಡಾ. ಫೆಟಿಡಾ ಅಂದರೆ ಜಂಬುನಾಥ ಎನ್ನುವ ಅರ್ಥ. ತಾರಿ ವಾಸನೆಗಾಗಿ ನಾರ್ಕಿಯಾ ಅಂತಲೂ ಕರೀತಾರೆ. ಇಷ್ಟೆಲ್ಲ ದುರ್ಗುಣವಿದ್ದ ತಾರೆ ಮರ ಔಷಧಿಯ ಕಣಜ. ತೊಂಬತ್ತೊಂಬತ್ತು ಕೆಟ್ಟ ಗುಣವಿದ್ದರೂ ಒಂದು ಒಳ್ಳೆಯ ಗುಣ ತಾರಿ ಮನುಜ ಕುಲಕ್ಕೆ ಕೊಟ್ಟವರ. ಮನೆ ಬಳಿಯೋ ತೋಟದಲ್ಲೋ ಹೆಮ್ಮರದಂಥ ತಾರಿ ಮರ ಇದೆ ಅಂದಿಟ್ಕೊಳ್ಳಿ. ಅದ್ಯಾರೋ ಮನೆ ಕಟ್ಟೋದಕ್ಕೆ ಮುಂದಾಗಿದ್ದಾರೆ, ನಾಟ ಹುಡುಕಾಟ ತೆಗೆದಿದ್ದಾರೆ. ಹಾಗಂತ ಅವರಿಗೆ ತಾರೆ ಮರ ಇದೆ, ಮನೆಗೆ ಸಾಕಾಗುವಷ್ಟು ಮೋಪು ಬರುತ್ತೆ, ದುಡ್ಡು ಬೇಡ ದುಗ್ಗಾಣಿಯೂ ಬೇಡ, ಕಡಿದುಕೊಂಡು ಹೋಗಿ ಅಂತ ಹೇಳಿ ನೋಡಿ. ಹಾಗೆ ತಾರೆ ಮರ ಎಷ್ಟೇ ದೊಡ್ಡದಿರಲಿ ಪುಕ್ಕಟ ತೆಗೆದುಕೊಂಡು ಹೋಗ್ರಯ್ಯ ಅಂದರೆ ಏನು ಹೇತಾರಿಯ ಸವಾಸ ಬೇಡ, ನೀವೇ ಇಟ್ಕೊಳ್ಳಿ ಅನ್ನೋದಿದ್ದರೆ ಆಮೇಲೆ ಹೇಳಿ. ಮನೆಗೆ ಇನ್ನು ತಾರೆ ಮರದ ನಾಟ ಬಳಸಿದರೆ ಮನೆ ಕಟ್ಟಿದ ಒಂದೆರಡು ವರ್ಷ ಅಷ್ಟೇ ನಾಟ ಲಡ್ಡು ಲಡ್ಡು. ಯಾರಾದರೂ ಮನೆ ಕಟ್ಟಿ ಒಂದು ವರ್ಷದಲ್ಲಿ ಮತ್ತೆ ಹೊಸ ಮನೆ ಕಟ್ಟೋಕೆ ಇಷ್ಟಪಡ್ತಾರ? ಪುಕ್ಕಟೆ ಕೊಟ್ಟರು ಹೇತಾರಿ ಮರ ಮೂಸಿಯೂ ನೋಡಲ್ಲ. ಹಾಗಂತ ಭಾರತದಲ್ಲಿ ಅನೇಕ ಔಷಧಿಯ ಗಿಡ ಮರ ಇದೆ. ತಾರಿ ಮತ್ತು ಹೇತಾರಿ ಪ್ರಮುಖ ಸ್ಥಾನ ಪಡೆದಿದೆ. ಹೇತಾರಿ ಮರ ಆಯುರ್ವೇದ ಕ್ಷೇತ್ರದಲ್ಲಿ ಚಿರಪರಿಚಿತ. ಆದರೆ ಬೇರೆ ಮರ ಗಿಡ ನೆಡುವಂತೆ ಮನೆಯ ಅಂಗಳದಲ್ಲಿ ತಾರಿ ಮರ ನೆಡೋದಕ್ಕೆ ಬಿಲ್ಕುಲ್ ಒಪ್ಪಿಕೊಳ್ಳಲ್ಲ. ತಾರಿ ನೆಟ್ಟು ಪೋಷಿಸಿದರೆ ವಾಸನೆಗೆ ಮನೆ ಬಿಡಬೇಕಾಗುತ್ತೆ. ದುಡ್ಡು ಕೊಟ್ಟು ಚೌಡಿ ಬಿಡಿಸ್ಕೊಂಡ ಅಂತಾರಲ್ಲ ಹಾಗೆ. ಇನ್ನು ತಾರಿ ಮರ ಗುರುತು ಹಿಡಿಯೋದು ಹೇಗಪ್ಪ ಅಂದರೆ, ಎಲೆ ಇದೆಯಲ್ಲ ಅದು ಅಗಲ, ಬಣ್ಣ ಹಸಿರು ಮತ್ತು ಹೊಳಪು, ಬೀಜ ಗಾತ್ರದಲ್ಲಿ ದೊಡ್ಡದಿರುತ್ತೆ, ಹಿಗ್ಗಿದ ಆಕಾರ, ಹೂವು ಹಳದಿ ಮಿಶ್ರಿತ ಹಸಿರು, ಮರದ ತೊಗಟೆ ಬೂದುಗೋಲು ಬಣ್ಣ, ತೊಗಟೆ ಕಾಲು ಹಿಮ್ಮಡಿ ಒಡೆಯುತ್ತಲ್ಲ ಹಾಗೆ ಬಿರುಕು, ಹೂವು ಬಿಡುವ ಕಾಲದಲ್ಲಿ ತಾರಿ ಗುರುತು ಹಿಡಿಯೋದು ಸುಲಭ, ವಾಸನೆ. ಆದರೆ ಹೇತಾರೆ ಎಲೆ ಚಿಕ್ಕದು, ಸ್ವಲ್ಪ ಬೂದು, ಬೀಜ ಸ್ವಲ್ಪ ತೀಕ್ಷ್ಣ ತುದಿ, ಒಣಗಿದ ಮೇಲೆ ಕಠಿಣ ಬೂದು ಬಣ್ಣಕ್ಕೆ ತಿರುಗುಕ್ಕೆ, ಹೂವು ಸೂಕ್ಷ್ಮ ತೀವ್ರ ವಾಸನೆ. ಆದರೆ ಹೇತಾರಿ ಎಲೆ ಚಿಕ್ಕದು, ಸ್ವಲ್ಪ ಬೂದು, ಬೀಜ ಸ್ವಲ್ಪ ತೀಕ್ಷ್ಣ ತುದಿ, ಒಣಗಿದ ಮೇಲೆ ಕಠಿಣ ಬೂದು ಬಣ್ಣಕ್ಕೆ ತಿರುಗುತ್ತೆ, ಹೂವು ಸೂಕ್ಷ್ಮ ತೀವ್ರ ವಾಸನೆ, ತೊಗಟೆ ಕಂದು ಸ್ವಲ್ಪ ಹಸಿರು. ಹೊಂಗು ಬಿಡಿಸಬೇಕಿದ್ದರೆ ಕಲ್ಲಲ್ಲೋ ಹ್ಯಾಮರಲ್ಲೋ ಕುಟ್ಟಿ ತೆಗಿಬೇಕು. ಇನ್ನು ಮರ ಮನೆ ಪರಿಸರದಲ್ಲಿ ಬೆಳೆಸೋದಿಲ್ಲ. ಏಕೆಂದರೆ ಮರ ಅತಿ ದೊಡ್ಡದಾದರೂ ಮೋಪಾಗಿ ಬಳಕೆಗೆ ಹೋಗಲಿ, ಉರುವಲ ಸೌದೆಯಾಗಿ ಬಳಸುವ ಅಂದರೂ ವಾಸನೆ ಸಹಿಸೋದು ಕಷ್ಟ. ಹೇತಾರಿ ವಾಸನೆ ತಲೆನೋವು ತರೋದು ಉಂಟು. ಹೀಗಿದ್ದಾಗ ಯಾರು ತಾರಿ ಮರ ಬೆಳೆಸ್ತಾರೆ ಹೇಳ್ರಿ? ಹೇತಾರೆ ಹೂವು ಅನೇಕ ಕೀಟಾಕರ್ಷಕ. ಹಾ ಜೇನು ಹೂವಿನ ಮಕರಂದ ಹೀರಿ ಜೇನುತುಪ್ಪ ತಯಾರಿಸುತ್ತೆ. ಜೇನುತುಪ್ಪಕ್ಕೆ ಸ್ವಲ್ಪ ವಾಸನೆ ಇರಬಹುದಾದರೂ ಟೇಸ್ಟಿ ಮತ್ತು ಹೆಲ್ತಿ.
ತಾರೆಕಾಯಿ ಘಾಟು ಮತ್ತು ರುಚಿ ಹೊಂದಿದೆ. ವಿಟಮಿನ್ ಎ ಅಧಿಕವಾಗಿದೆ. ಜೀರ್ಣಕ್ರಿಯೆ ಸರಿಪಡಿಸುತ್ತೆ. ಅಲರ್ಜಿ ಸಮಸ್ಯೆಗೆ ರಾಮಬಾಣ. ಕರುಳು ಕಲ್ಮಶ ಹೊರಹಾಕುತ್ತೆ. ಗಂಟಲ ಸಮಸ್ಯೆಗೂ ಪರಿಹಾರ ಕೊಡುತ್ತೆ. ಕಫ ಉಬ್ಬಸ ಕಂಟ್ರೋಲ್ ಮಾಡುತ್ತೆ ಕಣ್ರಿ ತಾರಿ. ತ್ರಿಫಲ ಚೂರ್ಣ ಸಿದ್ಧಿ ಮಾಡಲು ತಾರಿ, ಹೇತಾರಿ ಮತ್ತು ನೆಲ್ಲಿಕಾಯಿ ಬೇಕು. ತ್ರಿಫಲ ಚೂರ್ಣ ಪಚನ ಕ್ರಿಯೆಗೆ ಸಹಕಾರಿ. ಹೊಂಗು ಬಹಳ ರುಚಿ. ಅದೇನು ರುಚಿ ಅಂತ ಸಿಕ್ಕಾಪಟ್ಟೆ ಹೊಂಗು ತಿಂದರೆ ಲೂಸ್ ಮೋಷನ್ ಶುರುವಾಗುತ್ತೆ. ಆಯುರ್ವೇದದಲ್ಲಿ ತಾರಿ ಹೇತಾರಿ ಮರದ ಉಪಯೋಗ ಸಾಕಷ್ಟು ವಿವರವಿದೆ. ತಾರೆ ಮತ್ತು ಹೇತಾರೆ ಮರಗಳು ನಮ್ಮ ಪರಿಸರಕ್ಕೆ ಮತ್ತು ಆರೋಗ್ಯಕ್ಕೆ ಬಹುಮುಖ್ಯ. ಅವುಗಳಿಂದ ತಯಾರಿಸಲಾದ ಔಷಧಿ ಆರೋಗ್ಯಕ್ಕೆ ಲಾಭದಾಯಕ. ಆದರೆ ಅವುಗಳ ಪ್ರಾಕೃತಿಕ ಗುಣಧರ್ಮ ಆಟಕ್ಕುಂಟು ಲೆಕ್ಕಕ್ಕಿಲ್ಲ. ಕಾಡಲ್ಲಿ ಯಾವುದೇ ಮರ ಖಾಲಿಯಾದರೂ ಹೇತಾರಿ ಖಾಲಿಯಾಗೋಲ್ಲ. ಯಾರಿಗೂ ಬೇಡದ ಮರ ಅದು. ಆದರೆ ಅದರ ಔಷಧಿಯ ಗುಣ ತಾರೆಗೆ ಅಪಾಯಕಾರಿ. ಅತ್ತೆಗೊಂದು ಕಾಲ ಸೊಸೆಗೊಂದು ಕಾಲ ಅಂತಾರಲ್ಲ ಹಾಗೆ. ಮುಳುಗಡೆ ಮಲೆನಾಡು ಹೊಳೆಯಂಚಿನ ಪರಿಮಳದ ಅಪ್ಪೆಮಿಡಿ ಮರ ತಿಂದರೆ ಸಂಬಾರ ಪದಾರ್ಥ, ದಾಲ್ಚಿನ್ನಿ ಮರ ಖಾಲಿ ಮಡ್ಡಿ ಧೂಪ, ಗುಳುಮಾವು ಮರ, ಊದ್ಬತ್ತಿ ಕಂಪನಿ ಸೇರಿ ದೇವರ ಕೋಣೆಯಲ್ಲಿ ಉರಿದು ಬೂದಿ. ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಏನು ಗೊತ್ತಾ? ಹೇತಾರಿ ಮರಕ್ಕೆ ಸಂಬಂಧಿಸಿ ಬಾಂಬೆ ಹೈಕೋರ್ಟ್ನಲ್ಲಿ ಹದಿನೆಂಟು ವರ್ಷ ಕಟ್ಲೆ ನಡೆದಿತ್ತು. ಹೇತಾರಿ ಮರದ ದ್ರಾವಣದಿಂದ ತಯಾರಾದ ಸಿ ಪಿ ಟಿ ಕ್ಯಾನ್ಸರ್ ಕೀಮೋಥೆರಪಿಯಲ್ಲಿ ಬಳಸುವ ಔಷಧಿ. ಹೇತಾರಿ ಮರದಿಂದ ತಯಾರಾದ ಕೀಮೋಥೆರಪಿ ದ್ರಾವಣ ಒಂದು ಡೋಸಿಗೆ ಒಂದು ಪಾಯಿಂಟ್ ಐದರಿಂದ ಎರಡು ಲಕ್ಷ ಬೆಲೆ. ಸ್ವಲ್ಪ ನಿಲ್ಲಿ ಮಾರಾಯರೆ, ಮರ ಕಡಿಯೋದಕ್ಕೆ ಹೊರಡಬೇಡಿ. ಔಷಧ ಗುಣದಿಂದ ಗಿಡಮೂಲಿಕೆ ಮರಗಳ ಕಳ್ಳ ಸಾಗಣೆಗೆ ಪಶ್ಚಿಮ ಘಟ್ಟಕ್ಕೆ ಹಬ್ಬಿದ ಏಡಿಗುಂತಿ ರೋಗ. ಅಂದ ಹಾಗೆ ಹೇತಾರೆ ಚಕ್ಕೆಗಳ ಬೆಲೆ ಪ್ರತಿ ಕೆಜಿಗೆ ಇನ್ನೂರು ರೂಪಾಯಿ. ಗರಸ ಹಿ ಗರಗಸ ಹಿಡಿದು ಕಾಡಿಗೆ ನಡಿಬೇಡಿ. ಗೆಳೆಯರೇ, ಇದಿಷ್ಟು ಹೇತಾರಿ ದುರ್ವಾಸನೆ ಹಾಗೂ ಉಪಯೋಗದ ಚಿಕ್ಕ ಡೀಟೇಲ್ಸ್. ನೀವಿನ್ನು Media Focus YouTube channel subscribe ಮಾಡಿರದಿದ್ದರೆ ತಕ್ಷಣ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಬಟನ್ ಒತ್ತಿ, ಅಭಿಪ್ರಾಯ ಕಾಮೆಂಟ್ ಮಾಡಿ. ಮತ್ತೊಂದು ಹೊಸ ವಿಷಯದೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿಯ ತನಕ ನಮಸ್ಕಾರ. ಜೈ ಕರ್ನಾಟಕ, ಜೈ ಹಿಂದ್.